ಇತ್ತೀಚೆಗೆ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದ ನೆಲಮಂಗಲ ಪ್ರಭಾವಿ ನಾಯಕರು. ಹೌದು, ನೆಲಮಂಗಲ ಪಟ್ಟಣದ ಹಾಲಿಡೇ ಪ್ಲಮ್ಸ್ ಹೋಟೆಲ್ನಲ್ಲಿ ನಡೆದ ಸಭೆಯೊಂದರಲ್ಲಿ ನಗರಸಭಾ ಸದಸ್ಯರಾದ ಎನ್ ಗಣೇಶ್, ನಗರಸಭಾ ಅಧ್ಯಕ್ಷರಾದ ಪೂರ್ಣಿಮಾ ಸುಗ್ರಾಜು, ಶಾರದಾ ಉಮೇಶ್, ಭಾರತಿಬಾಯಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವೀರಣ್ಣ, ಕಪಾಲಿ ವೆಂಕಟೇಶ್, ಜಯರಾಮ್ ಸೇರಿದಂತೆ ಹತ್ತಾರು ಮಂದಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ.
ಅಲ್ಲಿ ಇವತ್ತು ನಾವು ಕಾಂಗ್ರೆಸ್ ಆ, ಪಕ್ಷ ಸೇರ್ಪಡೆ ಆಗ್ತಿದ್ವಿ. ನಾವೇನು ಅವ್ರ ಹತ್ರ ಏನು ಯಾವುದೇ ಬೇಡಿಕೆಯನ್ನು ಇಟ್ಟಿಲ್ಲ. ಅವರ ಅಭಿವೃದ್ಧಿ ಕಾರ್ಯಕ್ರಮ ಅಭಿವೃದ್ಧಿ ಕಾರ್ಯಗಳನ್ನ ಒಪ್ಪಿ ನಾವು ಇವತ್ತು ಕಾಂಗ್ರೆಸ್ ಸೇರ್ಪಡೆ ಆಗ್ತಿದ್ವಿ.
ಈ ದಿನ ನಾವು ಕಾಂಗ್ರೆಸ್ ಪಕ್ಷವನ್ನು, ನಮ್ಮ ಎಮ್ ಎಲ್ ಎ ಅಣ್ಣವ್ರನ್ನ ನಂಬಿ, ಅವರ ಅಭಿವೃದ್ಧಿ ಕಾರ್ಯ ನೋಡಿ ನಾವು ಸಹ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಾ ಇದ್ದೀನಿ. ನಮ್ಮನ್ನು ಅವರು ಅಣ್ಣ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಏನೂ ಇಲ್ಲ, ಅಭಿವೃದ್ಧಿ ಕಡೆ ನಮಗೆ ಗಮನ ಕೊಡಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಪಕ್ಷದ ಮತ್ತೆ ಸರ್ಕಾರದ ಅಭಿವೃದ್ಧಿಯ ವೇಗವನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ತೀವಿ ಅಂತ ಅವರೇ ಬಹಳ ಉತ್ಸುಕರಾಗಿ ಬಂದರು. ನಾವು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತೆ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮುಖಂಡರುಗಳು ಅವ್ರನ್ನ ಪ್ರೀತಿಪೂರ್ವಕವಾಗಿ ಬಂದಂತವ್ರನ್ನ ಅವರು ಕೊಟ್ಟಂತ ಆಹ್ವಾನ ತಿರಸ್ಕಾರ ಮಾಡೋದು ಬೇಡ ಅಂತ ಹೇಳಿ ಅವರಿಗೆ ಗೌರವವನ್ನು ಕೊಟ್ಟು ಪಕ್ಷಕ್ಕೆ ಸೇರ್ಪಡೆ ಮಾಡ್ತಾರೆ. ಜಂಪಿಂಗ್ ಸ್ಟಾರ್ಸ್ ನಮ್ಮಲ್ಲಿ ನನ್ನ ಹತ್ರ ಬಂದವರು ಯಾರು ವಾಪಸ್ ಹೋಗಲಿಲ್ಲ. ನಾನು ಶಾಸಕನಾದ ನಂತರ ಯಾರು ನನ್ನ ಸಂಪರ್ಕಕ್ಕೆ ಬರ್ತಾರೆ, ನಮ್ಮ ಪಕ್ಷದ ಸಂಪರ್ಕಕ್ಕೆ ಬರ್ತಾರೆ, ಅವರ ಒಂದು ಗೌರವಕ್ಕೆ, ಅವರ ತೂಕಕ್ಕೆ ತಕ್ಕಂತೆ ನಾವು ಗೌರವವನ್ನು ಕೊಟ್ಟು ಪ್ರೀತಿ ವಿಶ್ವಾಸವನ್ನು ತೋರಿಸು ತೋರಿಸಿ ಪಕ್ಷದಲ್ಲಿ ಮತ್ತೆ ಸರ್ಕಾರದಲ್ಲಿ ಏನು ಅವ್ರಿಗೇನೋ ಸಹಕಾರ ಕೊಡಬೇಕು ಕೊಟ್ಟಿದ್ದಾರೆ. ಜಂಪಿಂಗ್ ಸ್ಟಾರ್ ಅಂತಕ್ಕಂಥದ್ದು ನೆಲಮಂಗಲದಲ್ಲಿ ಏನು ಅದು ಅಪ್ಲೈ ಆಗಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಶೀಘ್ರದಲ್ಲಿ ಜಿಲ್ಲಾ
ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಎದುರಿಸಲಿಕ್ಕೆ ನೆಲಮಂಗಲದಲ್ಲಿ ಕಾಂಗ್ರೆಸ್ ಪಕ್ಷ ಸದಾ ಸಿದ್ಧವಾಗಿದೆ. ಅದಕ್ಕೆ ಏನ್ ಬೇಕು ತಯಾರಿಯನ್ನ ಮೊದಲಿಂದನೂ ಮಾಡ್ತಾ ಇದ್ದೀವಿ. ಚುನಾವಣೆಯಲ್ಲಿ ನಾವು ಸೂಕ್ತವಾದಂತಹ ಸಮರ್ಥವಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಚುನಾವಣೆಯನ್ನು ಮಾಡ್ತೀವಿ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.